ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆ ಆಗ್ತಾ ಇರ್ತಕ್ಕಂಥ ವಿಚಾರ ಯಾವ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂಥ ವಿಚಾರದಲ್ಲಿ kanya ರಾಶಿಯವರಿಗೆ ನೋಡಿ, ಶನಿ ಬದಲಾವಣೆ ಯಾವ ರಾಶಿಯಿಂದ ಯಾವ ರಾಶಿಗೆ ಹೋಗ್ತಾನೆ, ಯಾವ ದಿನಾಂಕದಿಂದ ಯಾವ ದಿನಾಂಕಗಳಲ್ಲಿ ಬದಲಾವಣೆ ಆಗಿ ಎಷ್ಟು ಕಾಲ ಸಂಚಾರ ಮಾಡ್ತಾನೆ ಅನ್ನುವಂತಹದ್ದು, ಮತ್ತು kanya ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಾರಿಗೆಲ್ಲ ಒಳ್ಳೆ ರೀತಿ ಶುಭ ಫಲ ಇದೆಯಾ ಅಶುಭ ಫಲ ಇದೆಯಾ ಅನ್ನುವಂತಹದನ್ನು ನೋಡೋಣ. ಮತ್ತು ಯಾವ ಯಾವ ವಿಚಾರಗಳಲ್ಲಿ ಈ ಒಂದು ಶನಿ ಬದಲಾವಣೆಯಿಂದ ಆಗ್ತಾ ಇರ್ತಕ್ಕಂತಹ ಪರಿಣಾಮಗಳು ಶುಭವಾದ ರೀತಿಯಲ್ಲಿದೆಯಾ ಅಶುಭ ರೀತಿಯಲ್ಲಿದೆಯಾ ಅನ್ನುವಂತಹ ತಿಳ್ಕೊಳ್ಳೋಣ. ನೋಡಿ, kanya ರಾಶಿಯವರಿಗೆ ನಿಮ್ಮ ರಾಶಾಧಿಪತಿ ಬುಧಗ್ರಹ, ಇಲ್ಲಿ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಗ್ರಹ ಶನಿ. ಹಾಗಾಗಿ ಶನಿಗ್ರಹಕ್ಕೆ ಬುಧಗ್ರಹ ಮಿತ್ರತ್ವ ಇರೋದ್ರಿಂದ ತುಂಬ ಶುಭವಾದಂತಹ ಫಲಗಳು, ಶ್ರೇಷ್ಠವಾದಂತಹ ಫಲಗಳು ಸಿಗುವಂತಹ ಅವಕಾಶ ತುಂಬ ತುಂಬಾ ಉತ್ತಮವಾಗಿರುತ್ತೆ. ನೋಡಿ, ಅಂದರೆ ಪ್ರಾರಂಭದಲ್ಲೇ ನಾವು ಅಂದ್ಕೊಂಡಂಗೆ ಈಗ ಶುಭವಾದಂತಹ ಫಲ ಅಂದ ತಕ್ಷಣ ಓ ಏನು ಪ್ರಾಬ್ಲಮ್ ಇಲ್ಲ ಅನ್ನುವಂತಹದ್ದು ಆಯಿತು. ಯಾಕೆಂತಂದರೆ ಶನಿ ಬದಲಾವಣೆ ಆಗ್ತಾ ಇದ್ದಾನಪ್ಪ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಎಷ್ಟು ದಿನಗಳಿರ್ತಾನೆ, ಏನು ಈ ಶನಿಯ ಒಂದು ಕಾಟ, ಶನಿಯ ಒಂದು ಪ್ರಭಾವ ಅನ್ನುವಂತಹ ಯೋಚನೆ ಚಿಂತೆಯಿಂದನೇ ಅರ್ಧ ಜಿಗುಪ್ಸೆಯಿಂದ ಕುಸಿದು ಬೀಳುವಂತಹ ಸ್ಥಿತಿ ಆಗ್ತಾ ಇರತ್ತೆ. ಹಾಗಾಗಿ ಆ ಒಂದು ಭಯಭೀತಿ ಬೇಕಾಗಿಲ್ಲ, ಆ ರೀತಿಯ ಒಂದು ತೊಂದರೆಗಳು ಬೇಕಾಗಿಲ್ಲ. ಆದರೆ ಶುಭವಾದಂತಹ ಪ್ರಯೋಗಗಳಿಂದ ಪ್ರತಿಫಲಗಳು ಸಿಗುವಂತಹ ಅನುಕೂಲಗಳಿರುತ್ತೆ. ಅದು ಕೂಡ ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ ಅನ್ನುವಂತಹದ್ದು ನೋಡ್ಕೋಬೇಕು. ಅದನ್ನು ಒಂದೊಂದಾಗಿ ನಾವೀಗ ತಿಳ್ಕೊಳ್ಳೋಣ. ನೋಡಿ, ಶನಿ ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಅಂದರೆ ಆರನೇ ಒಂದು ಮನೆಯಲ್ಲಿ ಸಂಚಾರ ಸುಮಾರು ಕುಂಭರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇದ್ದು ಈಗ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಶನಿ ಯಾವ ದಿನಾಂಕದಿಂದ ಬದಲಾವಣೆ ಆಗ್ತಾ ಇದ್ದಾನೆ ಅಂತ ನೋಡಿದ್ರೆ ನೋಡಿ, ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರಿಂದ ದಿನಾಂಕ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ, ತದನಂತರ ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಏಳರಿಂದ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೆ. ನೋಡಿ, ಈ ಎರಡು ಸಮಯಗಳಲ್ಲಿ ಒಟ್ಟಾರೆ ಎರಡೂವರೆ ವರ್ಷಗಳ ಕಾಲ ಮೀನ ರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ನೋಡಿ, ಮೀನ ರಾಶಿ ನಿಮ್ಮ ರಾಶ ರಾಶಿಗೆ ಸಪ್ತಮ ಸ್ಥಾನ. ನೋಡಿ, ಸಪ್ತಮ ಸ್ಥಾನದಲ್ಲಿ ಶನಿಯ ದೃಷ್ಟಿ ನಿಮ್ಮ ರಾಶಿ ಮೇಲೆ ಇರೋದ್ರಿಂದ, ನಿಮ್ಮ ರಾಶಿಯನ್ನು ಏಳನೇ ಸ್ಥಾನದಿಂದ ನೋಡೋದ್ರಿಂದ ತುಂಬ ತುಂಬಾನೇ ಶುಭದಾಯಕವಾದಂತಹ ಫಲಗಳನ್ನು ಪಡೆಯುವಂತಹ ಸದವಕಾಶ ಈ ಎರಡೂವರೆ ವರ್ಷಗಳ ಕಾಲ kanya ರಾಶಿಯವರಿಗೆ ಸಿಗುವಂತಹ ಒಂದು ಮಹಾಭಾಗ್ಯ ದೊರೆಯುತ್ತೆ. ಯಾವ ಯಾವ ವಿಚಾರಗಳಲ್ಲಿ ಯಾರಿಗೆಲ್ಲ ಸಿಗತ್ತೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ಬಹುಮುಖ್ಯವಾಗಿ kanya ರಾಶಿಯಲ್ಲಿರ್ತಕ್ಕಂತಹ ಅವರು ಯಾರೆಲ್ಲ ಇದ್ದೀರಾ, ಮುಖ್ಯವಾಗಿ ಈ ಒಂದು ಭೂಮಿಯ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥವ್ರು, ಭೂಮಿ ಮೇಲೆ ವಿಶೇಷವಾಗಿ ಬೆಳೆಗಳು ಬೆಳೀತಾ ಇರ್ತಕ್ಕಂತಹ ರೈತರಾಗಿರ್ಬೋದು, ಮತ್ತು ಭೂಮಿಯ ಮೇಲೆ ಬಿಲ್ಡಿಂಗ್ಸ್ ಕಟ್ಟಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಮಾರಾಟಗಾರರಿಗೆ, ಈ ಅಪಾರ್ಟ್ಮೆಂಟ್ಗಳನ್ನು ಪ್ಲಾಟ್ಸ್ ಮಾರ್ತಾ ಇರ್ತಕ್ಕಂತಹವರಾಗಿರ್ಬೋದು, ಭೂಮಿಯ ವ್ಯವಹಾರ ವಿಲೇವಾರಿ ಮಾಡ್ತಾ ಇರ್ತಕ್ಕಂಥ ಏಜೆಂಟ್ಸ್ ಆಗಿರ್ಬೋದು, ಅಂದರೆ ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ ಬಹುಮುಖ್ಯವಾಗಿ ಅನುಕೂಲಗಳಾಗುವಂತಹದ್ದು. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂತಹ ಒಂದು ವೈದ್ಯರುಗಳಿಗೆ, ಈ kanya ರಾಶಿಯಲ್ಲಿರ್ತಕ್ಕಂಥವ್ರಿಗೆ, ಮತ್ತು ಮೆಡಿಕಲ್ ಕಂಪ್ನಿಗಳು, ಮೆಡಿಕಲ್ ಸ್ಟೋರ್ಸ್ ನಡೆಸ್ತಾ ಇರ್ತಕ್ಕಂಥವ್ರಿಗೆ ತುಂಬ ತುಂಬಾ ಶುಭದಾಯಕವಾದಂತಹ ಅನುಕೂಲ ಫಲಗಳು ಲಭಿಸುವಂತಹದ್ದು ವಿಶೇಷವಾಗಿರುತ್ತೆ. ಮತ್ತು ಈ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಒಂದು kanya ರಾಶಿಯವರು ಯಾರೆಲ್ಲ ಹೊಸದಾಗಿ ನೂತನವಾಗಿ ಯಾವುದನ್ನ ನಾವು ಕೋರ್ಸ್ಗಳು ಮಾಡಬೇಕು, ಯಾವುದೋ ಒಂದು ಟ್ರೈನಿಂಗ್ ತಗೋಬೇಕು ಅನ್ನುವಂತಹ ಒಂದು kanya ರಾಶಿಯ ವಿದ್ಯಾರ್ಥಿಗಳಿಗೆ ಶುಭದಾಯಕವಾದಂತಹ ಫಲ ಸಿಗತ್ತೆ. ಹಾಗಾಗಿ ಈ ಒಂದು ಶ್ರೇಷ್ಠವಾದಂತಹ ಫಲ kanya ರಾಶಿಗೆ ಸಿಗುವಂತಹದ್ದು ಈ ವ್ಯಕ್ತಿಗಳೆಲ್ಲರಿಗೂ ಕೂಡ ಅನ್ವಯಿಸುತ್ತೆ. ಮತ್ತು kanya ರಾಶಿಯಲ್ಲಿರ್ತಕ್ಕಂತಹ ಬಂಧುಗಳೆಲ್ಲರೂ ಸಹ ನಿಮ್ಮನ್ನು ಇಷ್ಟಪಡುವಂತಹ ಒಂದು ಅನುಕೂಲ ಸ್ಥಿತಿಗಳು ಕೂಡ ನಿಮ್ಮ ನಿಮ್ಮ ರಾಶಿಯವರ ಮೇಲೆ ಇರುತ್ತೆ. ಮುಖ್ಯವಾಗಿ ಯಾವ್ಯಾವ ವಿಷಯಗಳಲ್ಲಿ ನಿಮಗೆ ಶುಭ ಫಲಗಳು ಸಿಗುವಂತಹದ್ದಿದೆ ಅಂತ ನೋಡೋಣ. ನೋಡಿ, ವಿಶೇಷವಾಗಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಾ kanya ರಾಶಿಯವರು, ಅವರಿಗೆ ಒಳ್ಳೆ ರೀತಿಯ ವಿದ್ಯಾಭ್ಯಾಸ, ಎಜುಕೇಷನಲ್ಲಿ ಒಳ್ಳೆ ವಿದ್ಯೆ, ಬುದ್ಧಿ, ಜ್ಞಾನದಿಂದ ಒಳ್ಳೆ ಮಾರ್ಕ್ಸನ್ನು ಪಡೆಯುವಂತಹ ಒಂದು ಯೋಗ ಫಲ, ಒಳ್ಳೆ ಜ್ಞಾನಾರ್ಜನೆಯನ್ನು ಗಳಿಸುವಂತಹ ಒಂದು ಯೋಗ ಫಲ. ಯಾಕೆಂತಂದರೆ ನಿಮ್ಮ ರಾಶಾಧಿಪತಿ ಬುಧ, ಬುಧ ಅಂದರೆ ಮೆರ್ಕ್ಯುರಿ, ಪಾದರಸ, ಪಾದರಸದ ಥರ ಬುದ್ಧಿ ಅಂದರೆ ತುಂಬ ಚುರುಕು ಮನೋಭಾವ ಇರುತ್ತೆ, ತುಂಬ ಸೂಕ್ಷ್ಮವಾದಂತಹ ಒಂದು ಮನೋಭಾವ, ತುಂಬ ತೀಕ್ಷ್ಣವಾದಂತಹ ಮನೋಸ್ಥಿತಿಯಿಂದ ನೀವು ವಿದ್ಯಾಭ್ಯಾಸವನ್ನು ಸಾಧಿಸುವಂತಹ ಮಹತ್ ಯೋಗ ನಿಮ್ಮದಾಗಿರುತ್ತೆ. ಒಳ್ಳೆಯ ಉನ್ನತವಾದಂತಹ ಎಜುಕೇಷನ್ಗಳನ್ನ ಪಡೆಯುವಂತಹದ್ದು ಎರಡೂವರೆ ವರ್ಷಗಳ ಕಾಲದಲ್ಲಿ ನೀವು ನೋಡ್ತೀರಾ. ತುಂಬ ಶುಭವಾದಂಥ ಫಲ.
ಇನ್ನು ಉನ್ನತವಾದಂತಹ ಒಂದು ವ್ಯಾಸಂಗಗಳು ಅಂದರೆ ಫಾರಿನ್ ಸ್ಟಡೀಸ್ ಆಗ್ಬೋದು, ಇಲ್ಲ ನೀವು ಇರ್ತಕ್ಕಂತಹ ಒಂದು ಸ್ಥಳದಲ್ಲಿಯೇ ಒಳ್ಳೆಯ ಯೂನಿವರ್ಸಿಟಿಗಳಲ್ಲಿ ನಿಮಗೆ ಸ್ಥಳಾವಕಾಶ, ಆಪರ್ಚುನಿಟಿಗಳು ಸಿಗುವಂತಹದ್ದು. ಏಕೆಂತಂದರೆ ಬಹಳಷ್ಟು ಜನ ಟೆಂತ್ ಮುಗಿದ ಮೇಲೆ, ಒಂದು ಪಿ ಯು ಸಿ ಮುಗಿದ ಮೇಲೆ, ಅಥವಾ C E T, NEET, J W ಈ ಒಂದು ಕೋರ್ಸ್ಗಳು ಮಾಡಿ ನೀವು ಒಳ್ಳೆ ಒಳ್ಳೆ ಒಂದು ಯೂನಿವರ್ಸಿಟಿಗಳಲ್ಲಿ, ಒಳ್ಳೊಳ್ಳೆ ಒಂದು ಕಾಲೇಜುಗಳಲ್ಲಿ ನಿಮಗೆ ಸೀಟ್ ಸಿಗಬೇಕಾದ್ರೇ ಕೂಡ ರ್ಯಾಂಕಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ರ್ಯಾಂಕಿಂಗ್ ಕೂಡ ಒಳ್ಳೆ ರೀತಿಯ ರ್ಯಾಂಕ್ ಪಡೆಯುವಂತಹದ್ದು, ಒಳ್ಳೆ ರ್ಯಾಂಕ್ ಪಡೆಯೋದ್ರಿಂದ ಒಂದು ಸರ್ಕಾರಿ ಉಚಿತವಾದಂತಹ ಸೀಟ್ ಗಳಿಸಿ ಆ ಒಂದು ಉನ್ನತ ವ್ಯಾಸಂಗಗಳನ್ನು ಪಡೆಯುವಂತಹ ಮಹತ್ ಯೋಗ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಿಗುವಂತಹ ಭಾಗ್ಯ ಇದೆ. ನೋಡಿ, ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಶುಭವಾದಂತಹ ಫಲ ಇದೆ. ಈ ರೀತಿಯ ಒಂದು ಅವಕಾಶ ಬರೀ ದೀರ್ಘಕಾಲಿಕವಾಗಿ ಎರಡೂವರೆ ವರ್ಷಗಳ ಕಾಲ ಬರುವಂತಹದ್ದಿರೋದ್ರಿಂದ ಒಳ್ಳೆಯ ಒಂದು ಪದವಿಗಳನ್ನೇ ಪಡೆದು ಬಿಡಬಹುದು ಈ ಸಮಯದಲ್ಲಿ. ಮತ್ತೆ ಒಂದು ಶ್ರೇಷ್ಠವಾದಂತಹ ಒಂದು ಕೋರ್ಸ್ಗಳು ಮಾಡಿಬಿಡ್ತೀರ ಈ ಟೈಮಲ್ಲಿ. ನೋಡಿ, ನಿಮ್ಮ ಜೀವನದಲ್ಲಿ ವಯಸ್ಸಿಗೆ ಮಿತಿ ಇಲ್ಲ. ಒಂದು ನಲವತ್ತು ವರ್ಷ ಆಗಿರ್ಬೋದು, ಐವತ್ತು ವರ್ಷ ಆಗಿರ್ಬೋದು, ಈ ಟೈಮಲ್ಲಿ ಯಾವುದೋ ಒಂದು ಕೋರ್ಸ್ ಸೇರಿಕೊಳ್ಳುವಂತಹದ್ದು, ಆ ಕೋರ್ಸಲ್ಲಿ ಕೂಡ ಒಳ್ಳೆಯ ರೀತಿಯ ಒಂದು ಒಂದು ಪದವಿಯನ್ನು ಪಡೆಯುವಂತಹದ್ದು, ಸರ್ಟಿಫಿಕೇಟ್ ತೆಗೆ ತೆಗೆದುಕೊಳ್ಳುವಂತಹದ್ದು, ಅದು ನಿಮ್ಮ ಜೀವನದಲ್ಲಿ ಸದುಪಯೋಗ ಆಗುವಂತಹ ಸ್ಥಿತಿ ಆ ಕೋರ್ಸ್ಗಳಿಂದ ಕೂಡ ಸಿಗತ್ತೆ. ಅಂತಹ ಸದವಕಾಶದ ಸಮಯ ಇವಾಗ ನಿಮ್ಮದಾಗಿರುತ್ತೆ. ಯಾಕಂದರೆ ಬಹಳ ಜನ ಓದ್ತಾ ಇರ್ತಾರೆ, ಕೋರ್ಸ್ಗಳು ಮಾಡ್ತಾ ಇರ್ತಾರೆ, ಜೀವನದಲ್ಲಿ ಉಪಯೋಗಕ್ಕೆ ಬರೋದಿಲ್ಲ. ಸುಮ್ಮನೆ ತೋರಿಸ್ಕೊಳ್ಳೋದಕ್ಕೆ ಒಂದು ಸರ್ಟಿಫಿಕೇಟ್ ಅಂತ ಇರುತ್ತಷ್ಟೇ. ಆದರೆ ಈ ಸಮಯದಲ್ಲಿ ಕನ್ಯಾ ರಾಶಿಯವರು ಮಾಡುವಂತಹ ವಿದ್ಯಾಭ್ಯಾಸ ಕೋರ್ಸುಗಳು ಶ್ರೇಷ್ಠ ಶ್ರೇಷ್ಠವಾದಂತಹ ಫಲಗಳನ್ನ ನೋಡಬಹುದಾಗಿರುತ್ತೆ. ಆ ಒಂದು ಅನುಕೂಲಗಳು ಫಲಿಸುವಂತಹ ಸ್ಥಿತಿಯಲ್ಲಿ ಇಲ್ಲಿ ಬುಧ ಮತ್ತು ಶನಿಯ ಒಂದು ಪ್ರತಿಫಲಗಳಿಂದ ಉತ್ತಮವಾದಂತಹ ಸ್ಥಿತಿ ಇದೆ, ತೊಂದರೆ ಇಲ್ಲ. ಇನ್ನು ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದೀರಾ ಅಂತಹ ಅವರಿಗೆ ಹುಟ್ಟುವಂತಹ ಮಕ್ಕಳು ತುಂಬ ಶ್ರೇಷ್ಠವಾದಂತಹ ಮಕ್ಕಳಾಗಿರ್ತಾರೆ. ಅಂದರೆ ಪೂರ್ವ ಜನ್ಮದ ಪುಣ್ಯವನ್ನ ಪಡೆದು ಬಂದಿರ್ತಕ್ಕಂತಹ ಮಕ್ಕಳೇ ಹುಟ್ಟುತ್ತಾರೆ ನೋಡಿ. ಯಾಕಂತಂದ್ರೆ ಕೆಲವರು ಒಳ್ಳೆ ತಂದೆ ತಾಯಿಯಂದ್ರಿಗೆ ಕೆಟ್ಟ ಮಕ್ಕಳು ಹುಟ್ಟಿದ್ದಾರೆ ಅನ್ನುವಂತಹದ್ದನ್ನ ನೋಡ್ತಾ ಇರ್ತೀರಿ. ಯಾಕೆಂತಂದ್ರೆ ತಂದೆ ತಾಯಿ ಒಳ್ಳೆಯವರು, ಮಕ್ಕಳು ಮಾತ್ರ ಕೆಟ್ಟವರು. ಯಾಕೆಂದ್ರೆ ಸಮಾಜದಲ್ಲಿ ಹೆಸರು ಕೆಡಿಸ್ಕೊಳ್ಳುವಂಥದ್ದಾಗಿರ್ಬೋದು, ಅವ್ರ ಆಕ್ಟಿವಿಟೀಸ್ ಆಗಿರ್ಬೋದು, ಅವ್ರ ಕ್ರಿಯೆಗಳಾಗಿರ್ಬೋದು, ಅವ್ರ ನಡವಳಿಕೆಗಳಾಗಿರ್ಬೋದು, ಎಲ್ಲ ವಿಚಾರದಲ್ಲಿಯೂ ಕೂಡ ಕೆಟ್ಟ ಸ್ಥಿತಿಯಲ್ಲಿ ಹೋಗ್ತಾರೆ. ಯಾಕೆ ಅಂತಂದ್ರೆ ದೌರ್ಭಾಗ್ಯದ ಮಕ್ಕಳು ಅಂತೇಳಿ ಹೇಳ್ತಾ ಇರ್ತೀವಿ. ಯಾಕೆಂತಂದ್ರೆ ಆ ಮಕ್ಕಳೇ ಹಿಂದಿನ ಜನ್ಮದಲ್ಲಿ ಪುಣ್ಯನ ಪಡಿದಿರಾ ಪಾಪ ಕರ್ಮಗಳಿಂದ ಒಳ್ಳೆ ತಂದೆ ತಾಯಿಗೆ ಹುಟ್ಟುವಂತಹ ಸ್ಥಿತಿಗಳಿರುತ್ತೆ. ಆದರೆ ಈ ಒಂದು ಎರಡೂವರೆ ವರ್ಷಗಳ ಕಾಲ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ತಂದೆ ತಾಯಿಯಂದಿರಿಗೆ ಮತ್ತು ಗರ್ಭಿಣಿ ಸ್ತ್ರೀಯರುಗಳಿಗೆ ಒಳ್ಳೆ ಪುಣ್ಯದ ಮಕ್ಕಳು ಜನಿಸುವಂತಹ ಮಹಾಭಾಗ್ಯ ಈ ಒಂದು ತಂದೆ ತಾಯಿಯರಿಗೆ ಸಿಗತ್ತೆ. ನೋಡಿ, ಎಷ್ಟೊಂದು ಅದೃಷ್ಟದ ಸಮಯ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಮಕ್ಕಳೇ ಮಹಾಭಾಗ್ಯ. ಯಾಕಂದ್ರೆ ಮಕ್ಕಳು ಒಳ್ಳೆ ರೀತಿಯ ಪುಣ್ಯ ಭಾಗ್ಯವನ್ನು ಪಡೆದ್ರೆ ಶ್ರೇಷ್ಠ ವ್ಯಕ್ತಿಗಳಾಗ್ಬಿಡ್ತಾರೆ, ಶ್ರೇಷ್ಠವಾದಂತಹ ಹೆಸರು ಗಳಿಸ್ತಾರೆ, ಶ್ರೇಷ್ಠವಾದಂತಹ ಜೀವನವನ್ನು ಪಡೀತಾರೆ. ಅದು ತಂದೆ ತಾಯಿಯಂದ್ರಿಗೆ ತುಂಬಾ ನೆಮ್ಮದಿ ಕೊಡುವಂತಹದ್ದಿರುತ್ತೆ, ಅದೇ ಮಹಾಭಾಗ್ಯ ಆಗಿರುತ್ತೆ. ಹಾಗಾಗಿ ಸೊ ಒಳ್ಳೆಯ ಮಕ್ಕಳನ್ನು ಪಡೆಯುವಂತಹ ಮಹಾಭಾಗ್ಯ. ಮತ್ತೆ kanya ರಾಶಿಯಲ್ಲಿರ್ತಕ್ಕಂತಹ ಮಕ್ಕಳ ಒಂದು ಈ ಒಂದು ಸಮಯದಲ್ಲಿ ಒಳ್ಳೆ ರೀತಿಯಲ್ಲಿರ್ತಾರೆ. ನಿಮಗೆ ನೀವು ಹೇಳದಂತೆ ಕೇಳುವಂತಹ ಅವರು, ನಿಮ್ಮ ಒಂದು ಎಲ್ಲ ವಿಷಯಗಳು ಕೂಡ ನಿಮ್ಮ ರೂಟಲ್ಲಿ ಕೇಳಿ ಮುಂದೆ ಮುನ್ನಡೆಯುವಂತಹ ಮಕ್ಕಳು ಈ ಸಮಯದಲ್ಲಿ ಒಳ್ಳೆ ರೀತಿ ಪ್ರತಿಫಲದಾಯಕವಾದಂತಹ ರೀತಿಯಲ್ಲಿ ನಡ್ಕೊಂತಾರೆ. ಅದೊಂದು ರೀತಿಯ ಉತ್ತಮವಾದಂಥ ಫಲ. ಇನ್ನು ಸ್ನೇಹಿತರ ವಿಷಯದಲ್ಲಿ ಮತ್ತು ಸುಖ ನೆಮ್ಮದಿ ವಿಚಾರದಲ್ಲಿ ಶತ್ರುಗಳೆಲ್ಲರೂ ಸಹ ಇವಾಗ ಮಿತ್ರರಾಗ್ಬಿಡ್ತಾರೆ. ಯಾಕೋ ಏನೋ ನಿಮ್ಮ ಜೊತೆ ಸೇರ್ಕೊಂಡು ಬಿಡುವಂತಹದ್ದು, ನಿಮ್ಮ ಜೊತೆ ಬೆರೆ ಬೆರೆಯುವಂತಹದ್ದು, ನಿಮ್ಮನ್ನು ನೋಡಿದ್ರೆ ಸಾಕು ಏನೋ ಒಂದು ಆಕರ್ಷಣೆಯ ಭಾವದಿಂದ ನಿಮ್ಮ ಶತ್ರುಗಳು ಕೂಡ ನಿಮ್ಮ ಮನೆಗೆ ಬಂದು ನಿಮ್ಮ ಜೊತೆ ಸ್ನೇಹ ಬೆರೆಸಿ, ನಿಮ್ಮ ಜೊತೆ ಕೈ ಜೋಡಿಸಿ ಕೆಲವೊಂದು ಕೆಲಸ ಕಾರ್ಯಗಳು, ಬಿಸ್ನೆಸ್ ವ್ಯವಹಾರಗಳು, ಒಡಂಬಡಿಕೆ ಒಪ್ಪಂದಗಳು, ಈ ವಿಚಾರಗಳಲ್ಲಿ ಆ ಒಂದು ಸ್ನೇಹಿತರಿಂದ ಕೂಡ ಶ್ರೇಷ್ಠವಾದಂತಹ ಫಲ ಪಡೆಯುವಂತಹ ಒಂದು ಮಹತ್ ಭಾಗ್ಯ ಶನಿಯ ಒಂದು ಪ್ರಭಾವದಿಂದ ನೀವು ನೋಡುವಂತಹದ್ದಾಗಿದೆ. ನೋಡಿ, ಸ್ನೇಹಿತರು ಉತ್ತಮವಾಗಿರಬೇಕು ಅಂತ ಇರ್ತೀವಿ, ಒಳ್ಳೆಯವರಾಗಿರ್ಬೇಕು ಅಂತ ಇರ್ತೀವಿ ಜೀವನದಲ್ಲಿ. ಯಾಕೆಂತಂದ್ರೆ ಒಂದು ಗುರುಗಳ ಸಮಾನರಾಗಿರ್ತಾರೆ ಸ್ನೇಹಿತರು ಕೂಡ. ಯಾಕೆಂದ್ರೆ ಒಳ್ಳೆ ಮಿತ್ರರು ಒಳ್ಳೆಯದನ್ನ ಅಡ್ವೈಸ್ ಮಾಡ್ತಾರೆ, ಕೆಡುಕು ವಿಚಾರಗಳನ್ನ ಹೇಳದಿರ ಇರ್ತಾರೆ. ಅವರಿಂದ ಎಷ್ಟೋ ಜನ ಸ್ನೇಹಿತರು ಅವ್ರ ಮಾತು ಕೇಳಿಕೊಂಡು ಮುನ್ನಡೆಯವರಾಗಿರ್ತಾರೆ. ಕೆಲವರು ತಂದೆ ತಾಯಿ ಮಾತು ಕೇಳದಿದ್ರು ಕೂಡ ಫ್ರೆಂಡ್ಸ್ ಮಾತು ಕೇಳ್ಬಿಟ್ಟು ಉದ್ಧಾರ ಆಗುವಂತಹದ್ದಿರತ್ತೆ. ಅಂತಹ ಒಂದು ಸ್ನೇಹಿತರು ಒಡಂಬಡಿಕೆ ಸಿಗುವಂತಹ ಸಮಯ ಇವಾಗ kanya ರಾಶಿಯವರಿಗಿದೆ. ಹಾಗಾಗಿ ಈ ಈ ಒಂದು ಸಮಯದಲ್ಲಿ ನಿಮ್ಮ ಹಿತೈಷಿಗಳು, ಸ್ನೇಹಿತರು, ಸಹಚರರು ಯಾರೆಲ್ಲ ಇದ್ದಾರೆ ಅವ್ರ ಜೊತೆ ನೀವು ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರ ವಹಿವಾಟುಗಳು, ಒಡಂಬಡಿಕೆ ಒಪ್ಪಂದಗಳು ಮತ್ತೆ ಕಾಂಟ್ರಾಕ್ಟ್ಗಳನ್ನು ಅವ್ರ ಜೊತೆ ಸೇರಿಕೊಂಡು ಜಾಯಿಂಟ್ ಆಗಿ ಮಾಡುವಂತಹ ವಿಚಾರಗಳಿಗೆ ಮುಂದುವರಿಸಿದ್ರೆ ಶ್ರೇಷ್ಠವಾದ ಫಲ ನಿಮ್ಮದಾಗಿರುತ್ತೆ. ನೋಡಿ, ಈ ರೀತಿಯಲ್ಲಿ ಕೂಡ ಶನಿ ಸುಫಲನ್ನೇ ಕೊಡುವಂತಹ ಸ್ಥಿತಿ ಇದೆ. ಹಾಗಾಗಿ ನೋಡಿ, ಈ ವಿಚಾರಗಳೆಲ್ಲವೂ ಕೂಡ ನೀವು ಮನ ಮನದಲ್ಲಿಟ್ಟುಕೊಂಡು ಗ್ರಹಿಸಿ ಮುನ್ನಡೆಯೋದ್ರಿಂದ, ಈ ವಿಚಾರಗಳಲ್ಲಿ ನೀವು ಒತ್ತು ಕೊಟ್ಟು ಮುಂದಕ್ಕೆ ಹೋಗೋದ್ರಿಂದ ಶ್ರೇಷ್ಠವಾದ ಫಲ ಸಿಗುವಂತಹದ್ದಿರತ್ತೆ. ಇನ್ನು ವಿಶೇಷವಾಗಿ ವಿವಾಹ ವಿಚಾರ ಮತ್ತು ದಾಂಪತ್ಯಗಳಿಗೆ ಇರ್ತಕ್ಕಂತಹ ಒಂದು ಬಲ ಹೆಂಗಿದೆ ಅಂತ ನೋಡೋಣ. ನೋಡಿ, ಯಾರಿಗೆಲ್ಲ ವಿವಾಹ ಆಗದಿರ ದೀರ್ಘಕಾಲದಿಂದ ಚಿಂತೆಗೀಡರ ಆಗಿರ್ತೀರಾ, ಸಮಸ್ಯೆಗಳಲ್ಲಿ ಇರ್ತೀರಾ, ಸೊ ಯಾವುದೋ ಒಂದು ಕುಂದು ಕೊರತೆಗಳಿಂದ ಇರ್ತೀರಾ, ಅಂತಹ ಅವ್ರಿಗೆಲ್ರಿಗೂ ಕೂಡ ಈ ಒಂದು ಸಮಯದಲ್ಲಿ ವಿವಾಹಗಳಾಗುವಂತಹ ಒಂದು ಮಹತ್ ಭಾಗ್ಯ. ಯಾಕಂದರೆ ಜೀವನದಲ್ಲಿ ಒಂದು ದಾಂಪತ್ಯ ಸಿಕ್ ಸೌಖ್ಯ ಸಿಗಬೇಕು ಅಂದರೆ ಒಳ್ಳೆ ರೀತಿಯ ಹುಡುಗನಿಗೆ ಒಳ್ಳೆಯ ರೀತಿಯ ಹುಡುಗಿ ಸಿಗಬೇಕು, ಒಳ್ಳೆ ಹುಡುಗಿಗೆ ಹುಡುಗ ಸಿಗಬೇಕು, ಒಳ್ಳೆ ಹುಡುಗಿ ಸಿಗಬೇಕು, ಹುಡುಗ ಸಿಗಬೇಕು. ಈ ರೀತಿಯ ಒಂದು ಹುಡುಗ ಹುಡುಗಿಯರ ಒಂದು ಈ ವಿಷಯದಲ್ಲಿ ಸೆಲೆಕ್ಷನ್ ಮಾಡೋ ವಿಚಾರದಲ್ಲಿ ತುಂಬಾ ಒಂದು ತಪ್ಪು ನಿರ್ಣಯಗಳು ಮಾಡಿಬಿಡ್ತಾ ಇರ್ತಾರೆ. ಜೀವನ ಪರ್ಯಂತ ಸಮಸ್ಯೆಗಳಿಂದ ತಂದೆ ತಾಯಿಗೂ ಕಂಟಕಗಳು, ತಾಯಿ ಈ ಒಂದು ಗಂಡು ಹೆಣ್ಣಿಗೂ ಕೂಡ ಜೀವನದಲ್ಲಿ ಆ ಒಂದು ದಾಂಪತ್ಯ ಸೌಖ್ಯ ಮಾಡೋಕ್ಕೆ ಆಗದಿರೇ ಇರುವಂಥ ನಿರ್ಣಯಗಳು ಮಾಡಿಬಿಡ್ತಾರೆ. ಆದರೆ ಈ ಸಮಯದಲ್ಲಿ ಒಳ್ಳೆ ಒಂದು ಹುಡುಗ ಹುಡುಗಿ ನಿಮ್ಮ ಒಂದು ವಿವಾಹ ವಿಚಾರದಲ್ಲಿ ಸಿಗುವಂತಹ ಭಾಗ್ಯ ಕನ್ಯಾ ರಾಶಿಯವರಿಗೆ ಲಭಿಸುವಂತಹ ಒಂದು ಯೋಗ ಶನಿ ಪ್ರಭಾವದಿಂದ ಇದೆ. ಹಾಗೆ ಶ್ರೇಷ್ಠವಾಗಿದೆ. ಯಾವುದೇ ರೀತಿ ವೈಪರೀತ್ಯ ಸ್ಥಿತಿ ಒಂದು ಹುಡುಗ ಹುಡುಗಿಗೆ ವಿವಾಹ ವಿಚಾರದಲ್ಲಿ ತೊಂದರೆ ಕೊಡುವ ಸ್ಥಿತಿಯಲ್ಲಿಲ್ಲ, ಶುಭದಾಯಕ ಫಲ ಇದೆ. ಇನ್ನು ದಂಪತಿಗಳಿಗೂ ಸಹ ಈ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸ, ಕ್ರಿಯೆ, ಕರ್ಮಗಳೆಲ್ಲವೂ ಕೂಡ ಶ್ರೇಷ್ಠ ಸ್ಥಿತಿಯಲ್ಲಿರುತ್ತೆ. ನಿಮ್ಮ ಜೀವನದಲ್ಲಿ ದೀರ್ಘಕಾಲಿಕವಾದಂತಹ ಫಲ ಕೊಡುವಂತಹ ಸ್ಥಿತಿಯಲ್ಲಿರುತ್ತೆ. ಜೀವನದಲ್ಲಿ ಒಳ್ಳೆಯ ಬಂಧುತ್ವ, ಒಳ್ಳೆಯ ಜೀವನ, ಒಳ್ಳೆಯ ಸಮೃದ್ಧಿ ಸಿಗುವಂತಹ ಒಂದು ದಾಂಪತ್ಯ ಸೌಖ್ಯ ಇದೆ. ಯಾಕೆಂದರೆ ದಂಪತಿಗಳಿಗೆ ಸುಖ ನೆಮ್ಮದಿ ಇಲ್ಲ ಅಂತಂದರೆ ಜೀವನನೇ ವ್ಯರ್ಥ. ಹಾಗಾಗಿ ನಿಮಗೆ ಎಲ್ಲರಿಗೂ ಕೂಡ ದಂಪತಿಗಳಿಗೆ ಎಲ್ರಿಗೂ ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶನಿಯ ಒಂದು ಒಳ್ಳೆ ರೀತಿಯ ಒಂದು ಸುಖ ನೆಮ್ಮದಿ ಕೊಡುವಂತಹ ಒಂದು ಯೋಗ ಫಲ, ದೃಷ್ಟಿಫಲ, ಒಂದು ಅನುಗ್ರಹ ಒಂದು ಶನಿಗ್ರಹದಿಂದ ಸಿಗುವಂತಹದ್ದು. ನೋಡಿ ಎಷ್ಟು ವಿಚಾರಗಳಿದೆ ಅಂತ ನೋಡಿ. ವಿಶೇಷವಾಗಿ ಇಲ್ಲೊಂದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಇದೆ. ಏನಪ್ಪಾ ಅದು ಅಂತಂದ್ರೆ ವಿವಾಹವಾಗುವಂಥ ವಿದ್ಯಾ ಒಂದು ವ್ಯಕ್ತಿಗಳಿಗೆ ಅಂತೇಳಿ ಹೇಳಿದೆ. ಅಂದ್ರೆ ವಿವಾಹ ಆಗಬೇಕು ಅಂತ ಹುಡುಗ ಹುಡುಗಿರು ಯಾರೆಲ್ಲ ಇದ್ದೀರಾ ಅಂತಹ ಅವರು ಬಹಳಷ್ಟು ಜನ ನಿಮ್ಮ ನಿಮ್ಮ ಜಾತಕಗಳಲ್ಲಿ ಏನಾದ್ರು ಶನಿಯ ಒಂದು ಪ್ರಭಾವ ಇದೇ ರೀತಿಯಲ್ಲಿದ್ದರೆ, ಕನ್ಯಾ ರಾಶಿಯವರಾಗಿದ್ದು ಅಂದರೆ ಮೀನರಾಶಿಯಲ್ಲಿ ಸಪ್ತಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದರೆ ಅಂತಹ ಜಾತಕಸ್ಥರು ಖಂಡಿತವಾಗಿಯೂ ಸಹ ಓದ್ತಾ ಇರ್ತಕ್ಕಂತಹ ವಿದ್ಯಾಭ್ಯಾಸದ ಒಂದು ವಿದ್ಯಾರ್ಥಿಗಳು ಮದುವೆ ಮಾಡ್ಕೊಳ್ಳೋಣ ಅನ್ನುವಂತಹ ನಿರ್ಣಯಕ್ಕೆ ಬಂದ್ಬಿಡ್ತಾರೆ. ಓದ್ತಾ ಇದ್ದಂಗೆನೆ, ನಿಮ್ಮ ಪದವಿಗಳು ಮುಗಿಸ್ತಾ ಇದ್ದಂಗೆನೆ ನೀವು ಮದುವೆ ಮಾಡ್ಕೊಂಡು ಬಂದು ತಂದೆ ತಾಯಿ ಮುಂದೆ ನಿಂತ್ಕೊಳ್ಳುವಂತಹ ಒಂದು ಸದವಕಾಶ ಕೂಡ ಶನಿ ಬಲ ಬಂದ್ಬಿಡುವಂತಹದ್ದಿದೆ. ಈ ಒಂದು ವಿಚಾರದಲ್ಲಿ ನಿಮ್ಮ ತಂದೆ ತಾಯಂದ್ರು ಕೂಡ ಎಕ್ಸ್ ನಿಮ್ಮನ್ನು ಸ್ವೀಕರಿಸ್ತಾರೆ, ಪರವಾಗಿಲ್ಲ ಬಿಡು, ಅವ್ರು ಇಷ್ಟದಂತೆ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿರಲಿ ಅನ್ನುವಂತಹದ್ದು ಇರುತ್ತೆ. ಇನ್ನು ಕೆಲವರು ಸ್ನೇಹಿತರು, ಸಹಚರರು, ಮಿತ್ರರು ಎಲ್ಲೋ ಫಂಕ್ಷನಲ್ಲಿ ನೋಡಿರ್ತಾರೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನೋಡಿರ್ತಾರೆ, ಅಲ್ಲಿ ಏನೋ ಒಂದು ವಿಚಾರಕ್ಕೆ ಮಾತಾಡಿರ್ತಾರೆ. ಆದರೆ ವಿವಾಹ ಆಗುವಂತಹ ಒಂದು ಸೂಕ್ಷ್ಮವಾದಂತಹ ಒಂದು ಅಟ್ಯಾಚ್ಮೆಂಟ್ ಕೂಡ ಆಗ್ಬಿಡುತ್ತೆ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಸಮಯದಲ್ಲಿ. ಹಾಗೆ ನೋಡಿ, ಎಲ್ಲೋ ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಮಾತಾಡಿದ ಮಟ್ಟಿಗೆನೆ ಜೀವನದಲ್ಲಿ ಒಂದು ಸೇರುವಂತಹದ್ದು, ಒಂದಾಗುವಂತಹದ್ದು, ಗಂಡ ಹೆಂಡತಿ ಆಗಿಬಿಡುವಂತಹ ಒಂದು ನಿರ್ಣಯಗಳನ್ನು ತಗೊಂಡ್ಬಿಡ್ತಾರೆ. ಆ ರೀತಿಯ ಒಂದು ಸದವಕಾಶದ ಒಂದು ವಿವಾಹ ಭಾಗ್ಯ ಒಂದು ಸಹಚರರಿಂದ, ಪರಿಚಿತರಿಂದ, ಮಿತ್ರರಿಂದ ಆಗುವಂತಹ ಒಂದು ಅವಕಾಶ ಇದೆ. ಹಾಗಾಗಿ ನೋಡಿ ಎಷ್ಟೊಂದು ಒಳ್ಳೆ ರೀತಿಯ ಒಂದು ಪ್ರತಿಫಲಗಳಿದೆ. ಆದರೆ ಈ ವಿಚಾರದಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಮನೆಯ ಕುಟುಂಬಸ್ಥರೆಲ್ಲರೂ ಕೂಡ ಒಪ್ಪುವ ಸ್ಥಿತಿಯಲ್ಲಿ ಇರುತ್ತೆ, ಯಾವುದೇ ರೀತಿಯ ವೈಪರೀತ್ಯಗಳು ಇರುವುದಿಲ್ಲ.
ಹಾಗೆ ಯಾರು ಜಾತಕದಲ್ಲಿ ಶನಿ ಸ್ವಲ್ಪ ಒಂದು ತೊಂದರೆಗಳಿರುತ್ತೆ kanya ರಾಶಿಯವರಿಗೆ, ಅಂತಹ ಅವರಿಗೆ ಸ್ವಲ್ಪ ಮಿಶ್ರ ಫಲದಿಂದ ವಿವಾಹಗಳು ಮತ್ತು ಸ್ವಲ್ಪ ಅವರ ಒಂದು ರೀತಿ ನೀತಿ ಸಂಪ್ರದಾಯಗಳು, ಜಾತಿ ಧರ್ಮ ಪದ್ಧತಿಗಳು ಅವುಗಳನ್ನು ಬಿಟ್ಟು ಸ್ವಲ್ಪ ಅದಲು ಬದಲಾಗಿರ್ತಕ್ಕಂಥ ವಿವಾಹಗಳಾಗುವಂತಹದ್ದಿರುತ್ತೆ. ಅದು ತಲೆ ಕೆಡಿಸ್ಕೊಳ್ಳುವಂತಹದ್ದೇನಿಲ್ಲ. ಸೊ ಅದು ಕೂಡ ಸುಫಲನೇ ಕೊಡುತ್ತೆ. ಒಟ್ಟಾರೆಯಾಗಿ ಯಾವುದೇ ರೀತಿ ಪರಿಹಾರ ಬೇಕಾಗಿಲ್ಲ. ಶನಿ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಈ ಒಂದು ಸಮಯದಲ್ಲಿರುತ್ತೆ. ನಿಮ್ಮ ಇಷ್ಟದೇವರ ಒಂದು ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.